ಅವತ್ತು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯೋತ್ಸವದ ಸಂಭ್ರಮ ಎಲ್ಲೆಡೆ ಆವರಿಸಿತ್ತು. ಎಲ್ಲರೂ ಕೂಡ ಸಂಭ್ರಮಾಚರಣೆಯಲ್ಲಿದ್ದರು. ಆದ್ರೆ ಬೆಂಗಳೂರಿನ ಚಿನ್ನಯ್ಯನ ಪಾಳ್ಯದಲ್ಲಿ ಅದೇ ಆಗಸ್ಟ್ ಹದಿನೈದರಂದು ಒಂದು ಮಹಾಸ್ಫೋಟವೇ ನಡೆಯುತ್ತೆ. ಅಂದ್ರೆ ಬರೋಬ್ಬರಿ ಎಂಟಕ್ಕಿಂತ ಹೆಚ್ಚು ಮನೆಗಳಿಗೆ ಹಾನಿಯಾಗತ್ತೆ. ಇದಷ್ಟೇ ಅಲ್ಲ, ಆ ಒಂದು ಸ್ಫೋಟದಲ್ಲಿ ಮೂರು ಮಂದಿ ಮೃತಪಟ್ಟಿರ್ತಾರೆ. ಯಾಕೆ ಈ ಸ್ಫೋಟ ಆಯ್ತು, ಯಾವ ಕಾರಣಕ್ಕೆ ಸ್ಫೋಟ ಆಯ್ತು? ಆ ಒಂದು ಸಮಯದಲ್ಲಿ ಬಹಳಷ್ಟು ಅನುಮಾನಗಳಿರುತ್ತೆ. ಯಾವ ಕಾರಣಕ್ಕೆ ಸ್ಫೋಟ ಆಗುತ್ತೆ? ಸಿಲಿಂಡರ್ ಸ್ಫೋಟ ಇರ್ಬೋದಾ, ಅಥವಾ ಸಿಲಿಂಡರ್ ಸ್ಫೋಟ ಆದ್ರೆ ಈ ಮಟ್ಟಕ್ಕೆ ಒಂದು ಸ್ಫೋಟ ಆಗತ್ತಾ? ಆ ಒಂದು ಸ್ಫೋಟ ಆದಾಗ ಅಂದ್ರೆ ಆ ಒಂದು ಸ್ಫೋಟ ಆಗಿದಂತ ಜಾಗ ಏನಿತ್ತು ಅಲ್ಲಿಂದ ಬಹಳಷ್ಟು ಆ ಮೀಟರ್ ಕಿಲೋಮೀಟರ್ ವರೆಗೆ ಆ ಒಂದು ಶಬ್ದ ಬರತ್ತೆ. ಎಷ್ಟೋ ಜನರು ಗಾಬರಿಯಿಂದ ಆಚೆ ಬಂದು ನೋಡ್ತಾರೆ. ಅಷ್ಟು ದೊಡ್ಡ ಮಟ್ಟದ ಸ್ಫೋಟ ಆಗಿತ್ತು. ಇನ್ನು ಆ ಜಾಗಕ್ಕೆ ಸಿಎಂ ಸಿದ್ದರಾಮಯ್ಯನವರು ಭೇಟಿ ಕೊಟ್ಟಿರ್ತಾರೆ. D C M D K Shivakumar ಅವರು ಕೂಡ ಈಗಾಗಲೇ ಭೇಟಿಯನ್ನ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಬಟ್ ಆದ್ರೆ ಎಲ್ಲರಿಗೂ ಇದ್ದಂತ ಒಂದು ಪ್ರಶ್ನೆ, ಏನು ಕಾರಣ, ಯಾವ ಕಾರಣಕ್ಕೆ ಆ ರೀತಿಯಾಗಿ ಆಯ್ತು, ಯಾವ ಕಾರಣಕ್ಕೆ ಮೂರು ಮಂದಿ ಮೃತಪಟ್ಟಿದ್ರು ಅಂತ. ಮೂರು ಮೂರು ಮಂದಿ ಮೃತಪಟ್ಟಿದ್ರೆ ಮತ್ತೊಂದು ಕಡೆ ಹನ್ನೊಂದು ಮಂದಿ ಗಾಯ ಆಗಿರ್ತಾರೆ. ಇವತ್ತಿಗೂ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಸೊ ಆ ಬಗ್ಗೆ ಸಂಪೂರ್ಣ ತನಿಖೆಯನ್ನ ಮಾಡಿದ್ದಾರೆ. ತನಿಖೆಯ ನಂತರ ಅದಕ್ಕೆ ನಿಖರ ಕಾರಣ ತಿಳಿದು ಬಂದಿದೆ. ಏನ್ ಆ ಕಾರಣ ಅಂತ ಯೋಚನೆ ಮಾಡ್ತಿರ್ತೀರಾ? ಆ ಕಾರಣ ಅಡುಗೆ ಅನಿಲ ಸೋರಿಕೆ. ರಾತ್ರಿ ಎಲ್ಲ ಗ್ಯಾಸ್ ಲೀಕ್ ಆಗಿದೆ, ಬಹಳಷ್ಟು ಸೋರಿಕೆ ಆಗಿದೆ. ಯಾವಾಗ ರಾತ್ರಿ ಎಲ್ಲ ಅನಿಲ ಸೋರಿಕೆ ಆಯ್ತೋ ಆ ಬೆಳಗ್ಗೆ ಎದ್ದಾಗ ಆ ಒಂದು ಮನೆಯಲ್ಲಿ ಏನು ಒಂದು ಸ್ಫೋಟ ಆಯ್ತು, ಆ ಮನೆಯಲ್ಲಿ ಟಿವಿಯನ್ನು ಆನ್ ಮಾಡಿದ್ದಾನೆ ಒಬ್ಬ ಬಾಲಕ. ಹೋಗಿ ಟಿವಿ ಆನ್ ಮಾಡಿದ್ದಾನೆ. ಟಿವಿ ಆನ್ ಮಾಡ್ತಿದಂಗೆ ಸ್ಫೋಟ ಆಗಿದೆ. ಗ್ಯಾಸ್ ಸೋರಿಕೆಗೂ ಟಿವಿ ಆನ್ ಮಾಡಿದಾಗ್ಲೂ ಯಾಕೆ ಸ್ಫೋಟ ಆಯ್ತು ಅನ್ನೋದು ಕೆಲವರಿಗೆ ಗೊತ್ತಾಗಿರತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಆ ಒಂದು ಟಿವಿನೂ ಕೂಡ ಶಾರ್ಟ್ ಸರ್ಕ್ಯೂಟ್ ತರ. ಆ ಗ್ಯಾಸ್ ಅನಿಲ ಸೋರಿಕೆ ಆಗಿದೆ ಅಂತ ಹೇಳಿದ್ರೆ ಒಂದೇ ಒಂದು ನೀವು ಕಡ್ಡಿನೇ ಗೀರ್ಬೇಕಾಗಿಲ್ಲ. ಟಿವಿ ಆನ್ ಮಾಡೋದು ಅಥವಾ ಮೊಬೈಲ್ ಏನಾದರೂ ಆ ಸಮಯದಲ್ಲಿ ಲೈಕ್ ವೈಬ್ರೇಟ್ ಆಗುವಂಥದ್ದು, ಮತ್ತೊಂದು ಯಾವ್ದಾದ್ರು ಒಂದು ಕಾರಣ, ಚಿಕ್ಕ ಕಾರಣ ಉಂಟಾದ್ರೂ ಆಟೋಮೆಟಿಕ್ ಆಗಿ ಸ್ಫೋಟ ಆಗತ್ತೆ. ಅದೇ ರೀತಿಯಾಗಿ ಬೆಳಗ್ಗೆ ಆ ಮನೆಯಲ್ಲಿ ಮನೆಯಲ್ಲಿ ಏನ್ ಗ್ಯಾಸ್ ಸೋರಿಕೆ ಆಗಿತ್ತು, ಆ ಬೆಳಗ್ಗೆ ಎದ್ದು ಆ ಬಾಲಕ ಟಿವಿ ಆನ್ ಮಾಡ್ತಾನೆ, ಇದ್ದಕ್ಕಿದ್ದಂತೆ ಸ್ಫೋಟ ಸಂಭವಿಸುತ್ತೆ. ಇನ್ನು ಆ ಒಂದು ಸ್ಫೋಟದಲ್ಲಿ ಮುಬಾರಕ್, ಕಸ್ತೂರಮ್ಮ, ಕಾಯಲ ಈ ರೀತಿಯಾಗಿ ಈ ಮೂವರು ಸಾವನ್ನಪ್ತಾರೆ. ಆ ಮುಬಾರಕ್ ಏನಿರ್ತಾನೆ, ಹನ್ನೆರಡು ವರ್ಷದ ಬಾಲಕ ಅನ್ಸುತ್ತೆ ಅವನು, ಪಾಪ ಪಕ್ಕದ ಮನೆಯವನಾಗಿರ್ತಾನೆ. ಆ ಒಂದು ಸ್ಫೋಟ ಸಂಭವಿಸಿದಾಗ ಬಹಳಷ್ಟು ಮನೆ ಛಿದ್ರ ಛಿದ್ರ ಆಗತ್ತೆ. ಅವನ ಇದ್ದಂಥ ಮನೆಯೂ ಕೂಡ ಆ ಗೋಡೆ ಕುಸಿದು ಬೀಳತ್ತೆ. ಆ ಒಂದು ನಿಟ್ಟಿನಲ್ಲಿ ಮುಬಾರಕ್ ಸಾವನ್ನಪ್ತಾನೆ.
ಇನ್ನು ಅದಾದ ನಂತರ ಪೊಲೀಸರಿಗೆ ಒಂದು ಟಾಸ್ಕ್ ಆಗತ್ತೆ, ಯಾವ ಕಾರಣಕ್ಕೆ ಈ ರೀತಿಯಾಗಿ ಸ್ಫೋಟ ಆಗಿರ್ಬೋದು, ಅವತ್ತು ಸ್ವಾತಂತ್ರ್ಯ ದಿನಾಚರಣೆ ಬೇರೆ, ಸೊ ಬಹಳಷ್ಟು ಅನುಮಾನಗಳು ಮೂಡುತ್ತೆ. ಸೊ ಅದಾದ ನಂತರ ತನಿಖೆಯನ್ನ ಮಾಡ್ತಾರೆ. ತನಿಖೆಯಲ್ಲಿ ಬಯಲಾಗಿರುವಂಥದ್ದು ಈ ಕಾರಣದಿಂದಲೇ ಈ ರೀತಿಯಾಗಿ ಸ್ಫೋಟ ಆಗಿದೆ, ಮನೆಯ ಗೋಡೆ ಚಾವಣಿ ಕುಸಿದಿದೆ, ಈ ರೀತಿಯಾಗೆಲ್ಲ ಗೊತ್ತಾಗಿದೆ. ಇನ್ನು ಏನು ಆ ಮನೆಯ ಗೋಡೆ ಕುಸಿದು ಗಾಯಗೊಂಡಿದ್ರು ಸರಸಮ್ಮ ಎನ್ನುವರು, ಅವರು ಈಗಲೂ ಕೂಡ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಇನ್ನು ಆ ಏಳು ಜನ ಏನಿದ್ರು ಗಾಯಗೊಂಡಿರೋ ಆಸ್ಪತ್ರೆಗೆ ದಾಖಲಾಗಿದ್ರು, ಆ ಒಂದು ಏಳು ಜನ ಈಗಾಗಲೇ ಆಸ್ಪತ್ರೆಯಿಂದ ಅಂದ್ರೆ ಡಿಸ್ಚಾರ್ಜ್ ಆಗಿ ಬಂದಿದ್ದಾರೆ. ಈ ಒಂದು ಸ್ಫೋಟದ ಪ್ರಭಾವ ಯಾವ ಮಟ್ಟಕ್ಕಿತ್ತು ಅವತ್ತು ಅಂತ ಹೇಳಿದ್ರೆ ಹದಿಮೂರು ಮನೆಗಳಿಗೆ ಅದು ತಾಕತ್ತೆ. ಸೊ ನಂತರ ಸಿಎಂ ಸಿದ್ದರಾಮಯ್ಯನವರು ನಾನಾಗ್ಲೇ ಹೇಳ್ದಾಗೆ ಭೇಟಿಯನ್ನ ಕೊಡ್ತಾರೆ ಮತ್ತು ಒಂದು ಭರವಸೆಯನ್ನ ಕೂಡ ಕೊಡ್ತಾರೆ. ಏನು ಮನೆಗಳು ಹಾಳಾಗಿದೆ ಅದನ್ನ ದುರಸ್ತಿ ಕಾರ್ಯವನ್ನ ನಾವು ಮಾಡ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಒಂದು ಮಾತನ್ನ ಕೂಡ ಕೊಡ್ತಾರೆ. ಸೊ ಆ ಒಂದು ಮೃತರ ಮುಬ್ಬರ ಕುಟುಂಬ ಏನಿತ್ತು ಆ ಕುಟುಂಬಕ್ಕೆ ಒಂದು ಐದು ಲಕ್ಷ ರೂಪಾಯಿ ಸಹಾಯದಾನವನ್ನ ಕೂಡ ಕೊಡ್ ಕೊಡುವಂಥದ್ದು. ಸೊ ಈ ರೀತಿಯಾಗಿ ಆ ಒಂದು ಚಿಕ್ಕ ಕಾರಣದಿಂದ ಎಷ್ಟೆಲ್ಲ ಮನೆಗಳಿಗೆ ಹಾನಿ ಆಯಿತು, ಎಷ್ಟೋ ಮೂರು ಜೀವಗಳು ಅವತ್ತು ಹೋಯ್ತು ಅಂತ ಹೇಳಿದ್ರೆ ಯಾವಾಗ್ಲೂ ಕೂಡ ಎಚ್ಚರಿಕೆಯನ್ನ ಕೊಡ್ತಾನೆ ಇರ್ತಾರೆ. ಮನೆಯಲ್ಲಿ ನೀವು ಅಡುಗೆ ಮಾಡಿದ ನಂತರ ಗ್ಯಾಸನ್ನ ಮರಿದೆ ಆಫ್ ಮಾಡಿ, ಅಥವಾ ಅದು ಲೀಕ್ ಆಗ್ತಿದ್ಯಾ, ಸ್ಮೆಲ್ ಬರ್ತಿದ್ಯಾ, ಅದನ್ನೆಲ್ಲವನ್ನು ಕೂಡ ಗಮನಿಸಿ. ಇವಾಗ್ಲೂ ನಾನು ಹೇಳೋದು ಅಂತಾನೆ ಪ್ರತಿಯೊಬ್ಬ ಮಹಿಳೆಯರಾಗಿರ್ಬೋದು ಅಥವಾ ಮನೇಲಿರುವಂಥ ಎಲ್ಲ ಸದಸ್ಯರಾಗಿರ್ಬಹುದು, ದಯವಿಟ್ಟು ನಿಮ್ಮ ಮನೆ ಗ್ಯಾಸ್ ಇದೆ ಅಂತ ಹೇಳಿದ್ರೆ ಬಹಳಷ್ಟು ಯೋಚನೆಯನ್ನ ಮಾಡಿ, ಅಂದ್ರೆ ಅಷ್ಟು ಜಾಗೃತಕರಾಗಿರಿ. ಅಂದ್ರೆ ಗೊತ್ ನಿಮ್ಗೆ ಅದು ಏನಾದ್ರೂ ಲೀಕ್ ಆಗ್ತಾ ಇದೆ, ಏನಾದ್ರೂ ಪೈಪ್ ಹಾಳಾಗಿದೆ ಅಥವಾ ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ನೆಗ್ಲೆಕ್ಟ್ ಮಾಡದೆ ಮೊದಲು ಅದನ್ನ ಸರಿಪಡಿಸೋ ಕೆಲಸ ಮಾಡಿ. ಸೊ ಆಗ ಈ ರೀತಿಯಾಗಿ ಒಂದು ಕೆಟ್ಟ ಸ್ಫೋಟಕಗಳನ್ನ ನಾವು ತಡಿಬಹುದು ಮತ್ತು ಎಷ್ಟೋ ಜೀವಗಳನ್ನ ಉಳಿಸ್ಕೊಬಹುದು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.